ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ಈಗ ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮೇನ್ ಅಫಿಷಿಯಲ್ ನೋಟಿಫಿಕೇಶನ್ ಬಿಡುಗಡೆ ಆಗಿದೆ ಜಸ್ಟ್ ಫ್ಯೂ ಡೇಸ್ ಬ್ಯಾಕ್. ಅದಾದ ನಂತರದಲ್ಲಿ ಜಿಲ್ಲಾವಾರು ಹುದ್ದೆಗಳ ವರ್ಗೀಕರಣ ಅಂತ ಅಂದ್ಬಿಟ್ಟು, ಅಂದ್ರೆ ಡಿಸ್ಟಿಕ್ ವೈಸ್ ವೇಕೆಂಟ್ ಲಿಸ್ಟ್ ಇರತಕ್ಕಂಥ ಒಂದು ಜ್ಞಾಪನಾ ಪತ್ರವನ್ನ ಇಲಾಖೆಯಿಂದ ಬಿಡುಗಡೆ ಮಾಡಬೇಕಿತ್ತು. ಅದಕ್ಕೆ ತುಂಬಾ ಜನ ವೇಟ್ ಮಾಡ್ತಾ ಇದ್ರು. ಈಗ ಏನಾಗಿದೆ, ಸೊ ಇಪ್ಪತ್ತ ಏಳನೇ ತಾರೀಕಲ್ಲಿ ಪ್ರೈಮರಿಗೆ ಸಂಬಂಧಪಟ್ಟಂತ ಜಿಲ್ಲಾವಾರು ವರ್ಗೀಕರಣ ಇರತಕ್ಕಂಥ ಒಂದು ವೇಕೆಂಟ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಜ್ಞಾಪನಾ ಪತ್ರದ ಜೊತೆಗೆ ಅದನ್ನ ಅಟ್ಯಾಚ್ ಮಾಡಿದ್ದಾರೆ. ಸೊ ಹೈಸ್ಕೂಲ್ದು ಕೂಡ ಬಿಡುಗಡೆ ಆಗಿದೆ. ಈಗ ಇಪ್ಪತ್ತೇಳನೇ ತಾರೀಕಲ್ಲಿ ಪ್ರೈಮರಿ ಸ್ಕೂಲ್ಗೆ ಏನು ಡಿಸ್ಟಿಕ್ ವೈಸ್ ವೇಕೆಂಟ್ ಲಿಸ್ಟ್ ಬಿಡುಗಡೆ ಆಗಿದೆ, ಅಲ್ಲಿ ಎಲ್ಲವನ್ನ ಹೇಳಿದ್ದಾರೆ. ಪ್ರತಿಯೊಂದು ಜಿಲ್ಲೆಗಳು ಅಲ್ಲಿ ಬರ್ತಕ್ಕಂಥ ತಾಲೂಕುಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳನ್ನ ಹಂಚಿಕೆ ಮಾಡಲಾಗುತ್ತೆ, ಸೊ ಯಾವ ರೀತಿಯಾಗಿ ಅವ್ರನ್ನ ಆಯ್ಕೆ ಮಾಡ್ಕೊಳ್ಬೇಕು, ಅರ್ಹತಾ ಮಾನದಂಡ ಏನು, ಅವ್ರಿಗಿರ್ತಕ್ಕಂಥ ಒಂದಷ್ಟು ಕಂಡೀಷನ್ಸ್ ಏನು, ಎಲ್ಲವನ್ನ ಹೇಳ್ತೀನಿ ನಾನು. ಸೊ ಫಾರ್ಟಿ ತೌಸಂಡ್ ಅಂತ ಹೇಳಿದ್ರು. ಅದರಲ್ಲಿ ಮೊದಲನೇ ಹಂತಕ್ಕೆ ಒಂದಿಷ್ಟು ಪೋಸ್ಟ್ ಅನ್ನು ಮಾತ್ರ ತಗೊಳ್ಳಿ ಅಂತ ಹೇಳಿದ್ದಾರೆ. ಹತ್ತತ್ರ ಮೂವತ್ತೇಳು ಸಾವಿರ ಪೋಸ್ಟ್ ಹೇಳಿದ್ದಾರೆ ಈಗ ಫಸ್ಟ್ ಅವರನ್ನು ಅಪಾಯಿಂಟ್ ಮಾಡ್ಕೊಳ್ಳಿಕ್ಕೆ. ಸೊ let's begins ಏನಿದೆ ಅಂತ ನೋಡಿ. ಇಲ್ಲಿ ಇಪ್ಪತ್ತೇಳನೇ ತಾರೀಕಲ್ಲಿ ಬಂದಿರತಕ್ಕಂಥ ಒಂದು ಜ್ಞಾಪನಾ ಪತ್ರ ಇದು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿರತಕ್ಕಂಥ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವ ಕುರಿತು ಅಂತಿದೆ. ಈ ಉಲ್ಲೇಖ ಎಲ್ಲ ಹೇಳಲಿಕ್ಕೆ ಹೋಗಲ್ಲ. ಸೊ ವಿಚಾರಕ್ಕೆ ಬರೋಣ ಈಗ. ನೋಡಿ, ಇಲ್ಲಿ ಹೇಳ್ತಾರೆ ಈಗ ಎಷ್ಟು ಪೋಸ್ಟ್ ಅನ್ನ ಕೊಟ್ಟಿದ್ರು ಇಲ್ಲಿ ತಗೊಳ್ಳಿಕ್ಕೆ, ಈಗ ಮೊದಲನೇ ಅವಧಿಗೆ ಎಷ್ಟನ್ನ ಅವರು ಅಪಾಯಿಂಟ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ ಅಂತ. ಇಲ್ಲಿ ಮೇಲ್ಕಂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿಯಿರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಶಿಕ್ಷಕರ ನೇಮಕವಾಗುವವರೆಗೆ, ಇದೆಲ್ಲ ನಿಮ್ಮ ಕಂಡೀಷನ್ಸ್ ಗೊತ್ತಿರುತ್ತೆ. ಒಂದು ಟ್ರಾನ್ಸ್ಫರ್ ಅಲ್ಲಿ ಬಂದ್ರೆ ನಿಮ್ ಕೆಲಸ ಹೋಗುತ್ತೆ, ಪ್ರಮೋಷನ್ ಅಲ್ಲಿ ಬಂದ್ರೆ ನಿಮ್ ಕೆಲಸ ಹೋಗುತ್ತೆ, ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಲ್ಲಿ ಬಂದ್ರೆ ನಿಮ್ ಕೆಲಸ ಹೋಗುತ್ತೆ, ಅದೆಲ್ಲ ಗೊತ್ತೇ ಇದೆ. ಒಂದೊಂದು ಮೂರು ಕಂಡೀಷನ್ಸ್ ಇದೆ. ಸೊ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಅಂದ್ರೆ ಮಾರ್ಚ್ ಇಪ್ಪತ್ತಾರು, ಯಾರು ಯಾವ ರೀಸನ್ಸ್ ಇಂದನೂ ಬರಲಿಲ್ಲ ಅಂದ್ರೆ ಇಡೀ ಅಕಾಡೆಮಿಕ್ ಇಯರ್ ವರ್ಕ್ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇರ್ತಿದೆ. ಅಲ್ಲಿಯವರೆಗೆ ಯಾವುದು ಮೊದಲು ಅಲ್ಲಿಯವರೆಗೆ ಶಿಕ್ಷಕರ ಕೊರತೆ ನೀಗಿಸುವ ದೃಷ್ಟಿಯಿಂದ ಒಟ್ಟು ನಲವತ್ತು ಸಾವಿರ ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಳ್ಳಲು ಉಲ್ಲೇಖ ಮೂರರ ಸರ್ಕಾರದ ಪತ್ರದಲ್ಲಿ ಅನುಮತಿ ನೀಡಲಾಗಿದೆ ಅಂತ. ಫಾರ್ಟಿ ತೌಸಂಡ್. ಬಟ್ ಈಗ ಫಾರ್ಟಿ ತೌಸಂಡ್ ಅಲ್ಲಿ ಎಷ್ಟನ್ನು ತಗೊಳ್ಬೇಕು ಪ್ರಥಮ ಬಾರಿಗೆ ಅಂತ ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ. ಉಲ್ಲೇಖ ಮೂರರಲ್ಲಿ ಒಟ್ಟು ನಲವತ್ತು ಸಾವಿರ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲು ಸರ್ಕಾರ ಸಹಮತಿಸಿದ್ದು, ಪ್ರಸ್ತುತ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಪಿ ಎಸ್ ಟಿ ಮತ್ತೆ ಜಿ ಪಿ ಟಿ ಒಂದು ವೃಂದಗಳು ಖಾಲಿ ಇದಾವಲ್ಲ ಇಲ್ಲಿ, ಅಂದ್ರೆ ಪಿ ಎಸ್ ಟಿ ಟೀಚರ್ಸ್ ಖಾಲಿ ಇರುವಂತದ್ದು ಮತ್ತೆ G S T sorry G P T teachers ಎಲ್ಲೆಲ್ಲಿ ಖಾಲಿ ಇದ್ದಾರೆ ಆ ಒಂದು ಹುದ್ದೆಗಳಿಗೆ ಎದುರಾಗಿ ಅಂತ. That is very important. P S T ಮತ್ತೆ ಜಿ ಪಿ ಟಿ ವೃಂದದ ಒಟ್ಟು ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತೇಳು ಹುದ್ದೆಗಳಿಗೆ ಎದುರಾಗಿ ಪ್ರಥಮ ಹಂತದಲ್ಲಿ ಸದರಿ ಮೂವತ್ನಾಲ್ಕು ಸಾವಿರದ ಇಪ್ಪತ್ತೇಳು ಅಂದ್ರೆ ಒಟ್ಟಾರೆಯಾಗಿರೋದು ಪಿ ಎಸ್ ಟಿ ಮತ್ತೆ ಜಿ ಪಿ ಟಿ ವೃಂದದ ಹುದ್ದೆಗಳು ಖಾಲಿ ಇರೋದಿಲ್ಲಿ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತೇಳು ಅಂತ ಹೇಳಿದಾರೆ ಈಗ. ಸೊ ಅದರಲ್ಲಿ ಈಗ ಮೊದಲನೇ ಹಂತಕ್ಕೆ ಮೂವತ್ನಾಲ್ಕು ಸಾವಿರದ ಇಪ್ಪತ್ತೇಳು ಖಾಲಿ ಹುದ್ದೆಗಳಿಗೆ ಜಿಲ್ಲಾವಾರು, ತಾಲೂಕುವಾರು ಅತಿಥಿ ಶಿಕ್ಷಕರನ್ನ ಉಲ್ಲೇಖ ಒಂದು ಮತ್ತು ಮೂರರ ಪತ್ರದಲ್ಲಿ ವಿಧಿಸಿರುವ ಷರತ್ತುಗಳಿಗೆ ಒಳಪಟ್ಟು ನೇಮಕ ಮಾಡಿಕೊಳ್ಳಲು ಅನುಮತಿಯನ್ನು ನೀಡಿದೆ. ಅರ್ಥ ಆಯ್ತಾ ನಿಮಗೆ? ಮೂವತ್ತ ಎಂಟು ಸಾವಿರದ ಎಂಟುನೂರ ಅರವತ್ತೇಳು ಹುದ್ದೆಗಳಲ್ಲಿ ಮೊದಲನೇ ಹಂತಕ್ಕೆ ಮೂವತ್ನಾಲ್ಕು ಸಾವಿರದ ಇಪ್ಪತ್ತೇಳು ಖಾಲಿ ಹುದ್ದೆಗಳನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ಇನ್ನೂ ಅವಶ್ಯಕತೆ ಇತ್ತು ಅಂತಂದ್ರೆ ಅದು ಡಿ ಡಿ ಪಿಗೆ ವಿಚಾರ ಹೋದ್ರೆ ಅಥವಾ ಅವರ ಒಂದು ಜಿಮೇಲ್ I D ಇದೆ, ಅದನ್ನು ಬರೆದು ಕಳಿಸ್ಬೇಕು ಬಿ ಒ ಕಡೆಯವರು. ಸೊ ಬಿ ಒಗೆ ರಿಪೋರ್ಟ್ಸ್ ಪ್ರತಿಯೊಂದು ಶಾಲೆಗಳಿಂದ ಹೋಗ್ಬೇಕಾಗುತ್ತೆ. ವೇಕೆಂಟ್ ಲಿಸ್ಟ್ ಅವರು ಡಿ ಡಿ ಪಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಹೆಚ್ಚಿನ ಮಟ್ಟದಲ್ಲಿ ಅವಶ್ಯಕತೆ ಇತ್ತು ಅಂದ್ರೆ ಮುಂದಿನ ಹಂತಕ್ಕೆ ಮತ್ತಷ್ಟು ಗೆಸ್ಟ್ ಟೀಚರ್ಸ್ ಅನ್ನ, ಅಂದ್ರೆ ಈ ಫಾರ್ಟಿ ತೌಸಂಡ್ ಅಲ್ಲಿ ಎಷ್ಟು ಉಳ್ಕೊಳ್ಳುತ್ತೆ ಅದನ್ನ ಅವರು ಎಗೇನ್ ಮತ್ತೆ ರಿಕೂಪ್ ಮಾಡ್ಲಿಕ್ಕೆ ಲಿಸ್ಟ್ ಅನ್ನು ಬಿಡುಗಡೆ ಮಾಡ್ತಾರೆ. ಸೊ ಅದರಂತೆ ಈ ಕೆಳಕಂಡ ಷರತ್ತಿಗೆ ಒಳಪಟ್ಟು ತಾತ್ಕಾಲಿಕವಾಗಿ ನಿಯಮಾನುಸಾರ ನೇಮಕಾತಿ ಮಾಡಿಕೊಳ್ಳಲು ಸೂಚಿಸಿ ತಾಲೂಕುವಾರು ಮತ್ತು ಜಿಲ್ಲಾವಾರು ಹಂಚಿಕೆ ಮಾಡಿದ ಅತಿಥಿ ಶಿಕ್ಷಕರ ವಿವರಗಳನ್ನ ಅನುಬಂಧದಲ್ಲಿ ಅಡಗ ಅಡಕಗೊಳಿಸಿದೆ ಅಂತ ಹೇಳಿದ್ದಾರೆ. ಸೊ ಅನೆಕ್ಸರ್ ಒನ್ ಮತ್ತೆ ಟೂ ಅಂತ ಇದೆ, ಅವೆಲ್ಲವನ್ನ ಹೇಳಲಿಕ್ಕೆ ಹೋಗಲ್ಲ. ಈಗಾಗಲೇ ಟೆಲಿಗ್ರಾಮ್ಗೆ ಶೇರ್ ಮಾಡಿದೀನಿ. ಟೆಲಿಗ್ರಾಮ್ಗೆ ಯಾರು ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗಿ, ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಏನ್ ಕಂಡೀಷನ್ಸ್ ಈ primary guest teachers ಗೆ ಅಂತ, ಸೊ ಹೇಗೆಲ್ಲ ಇರಬೇಕು ಅಂತ ಇಲ್ಲಿ ಒಂದಷ್ಟು ಹೊಸ ಪಾಯಿಂಟ್ಸ್ನ ಆಡ್ ಮಾಡಿದ್ರೆ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು. The very first condition is ಮಂಜೂರಾದ ಖಾಲಿರುವ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಬಹುದು. ಅಂದ್ರೆ ನಮಗೆ ನೇಮಕಾತಿ ಮಾಡಿಕೊಳ್ಳೋದು ಅಂತ ಅಂದ್ರೆ ಮಂಜೂರಾಗಿರ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ಮಾತ್ರ, ಬೇರೆದಕ್ಕೆಲ್ಲ. ಪ್ರಾಥಮಿಕ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿ ಸಂಬಂಧಪಟ್ಟ ಸರ್ಕಾರಿ ಶಾಲಾ ಮುಖ್ಯ ಶಿಕ್ಷಕರುಗಳ ಮೂಲಕವೇ ಮಾಡುವುದು. ಸೊ ಮೇನ್ ಬಂದು ಇದಕ್ಕೆ selection ಪ್ರಾಸೆಸ್ ಎಲ್ಲ ಆಯಾ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಅವರೇ ಹೊಣೆ ಆಗಿರ್ತಾರೆ ಅಂತ. ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರನ್ನ ಪ್ರಮುಖವಾಗಿ ಆದ್ಯತೆಯ ಮೇರೆಗೆ ಗ್ರಾಮೀಣ ಪ್ರದೇಶಗಳಲ್ಲಿನ ಖಾಲಿ ಹುದ್ದೆಗಳಿಗೆ ಹಾಗೂ ಶಿಕ್ಷಕ ರಹಿತ ಶಾಲೆಗಳಿಗೆ ಹೆಚ್ಚು ವಿದ್ಯಾರ್ಥಿಗಳಿರ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ಮೊದಲ ಆದ್ಯತೆ ನೀಡುವುದು. ಅಂದ್ರೆ ಎಲ್ಲಿ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಅದರಲ್ಲೂ ವೆರಿ ಇಂಪಾರ್ಟೆಂಟು ಟೀಚರ್ಸ್ ಸಮಸ್ಯೆಗಳಿದ್ರೆ ಗ್ರಾಮೀಣ ಭಾಗದ ಶಾಲೆಗಳು ಅಂತ ನೀವು ಏನ್ ಹೇಳ್ತೀರಾ ಆ ಒಂದು ಝೋನ್ಗೆ ಮೊದಲು ಇಲ್ಲಿ ಪ್ರಯಾರಿಟಿ ಕೊಡಬೇಕು ಅಂತ ಹೇಳಿದ್ರೆ ಅಲ್ಲಿಗೆ ಅವ್ರನ್ನ ರಿಕೂಪ್ ಮಾಡಿ ಅಂತ ಹೇಳಿದ್ದಾರೆ ಕಂಡೀಷನ್ಸ್ ಅಲ್ಲಿ. ರಾಜ್ಯದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಡಿ ವಿಶೇಷವಾಗಿ ಆರಂಭವಾಗಿರ್ತಕ್ಕಂಥ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು, ದ್ವಿಭಾಷಾ ಮಾಧ್ಯಮದ ತರಗತಿಗಳಿರುತ್ತ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ ಶೇಕಡ ನೂರರಷ್ಟು ಅತಿಥಿ ಶಿಕ್ಷಕರನ್ನ ಆದ್ಯತೆ ಮೇರೆಗೆ ನೇಮಕಾತಿ ಮಾಡುವುದು. ಇದು ಹೈಸ್ಕೂಲ್ ಲೆವೆಲ್ಗೆ ಬರುತ್ತೆ, ಜಿ ಪಿ ಟಿ ಲೆವೆಲ್ಗೆ ಸಿಕ್ಸ್ ಟು ಏಯ್ಟ್ಗೆ ಬರುತ್ತೆ. ಸೊ ಇಲ್ಲಿ ಸೊ ಅಲ್ಲಿಯೂ ಕೂಡ ಅಲ್ಲಿ ಇಲ್ಲಿ ಸ್ಟ್ರೆಂತ್ ಜಾಸ್ತಿ ಇದೆ, ಕೆ ಪಿ ಸ್ಕೂಲ್ ಆಗಿರ್ಬೋದು, ಆದರ್ಶ ಶಾಲೆ ಆಗಿರ್ಬೋದು, ಅಲ್ಲಿಗೂ ಫಸ್ಟ್ ಪ್ರಯಾರಿಟಿ ಕೊಡಿ ಅಂತ ಇಲ್ಲಿ ಹೇಳಿದ್ದಾರೆ. ಅತಿಥಿ ಶಿಕ್ಷಕರನ್ನ ಆಯಾ ಹುದ್ದೆಗೆ ನಿಗದಿಪಡಿಸಿರ್ತಕ್ಕಂಥ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡತಕ್ಕದ್ದು ಅಂತ ಹೇಳಿದ್ದಾರೆ. ಎವ್ರಿ ಟೈಮ್ ಮೆರಿಟ್ ಮೇಲೆ ಮಾಡಿ ಅಂತಾರೆ, ಬಟ್ ಒಂದ್ ಎರಡು ಮೂರು ವರ್ಷ ವರ್ಕ್ ಮಾಡ್ತು ಅಂದ್ರೆ ಸಮ್ ಎಲ್ಲೋ ಒಂದ್ ಕಡೆ ಅವ್ರಿಗೂ ಒಂದು ಎಕ್ಸ್ಪೀರಿಯನ್ಸ್ ಬಿಲ್ಡ್ ಆಗಿರುತ್ತೆ, ಅವ್ರಿಗೂ ಅವಕಾಶ ಕೊಡಬೇಕಾಗುತ್ತೆ. ನೆಕ್ಸ್ಟು ಗೆಸ್ಟ್ ಟೀಚರ್ಸ್ ಏನು ಅಟೆಂಡೆನ್ಸ್ ಅಂತ ಇರುತ್ತೆ, ಅದನ್ನ ಪ್ರತ್ಯೇಕವಾಗಿ ಮೇಂಟೈನ್ ಮಾಡಬೇಕು. ಅದು ಮೊದಲಿಂದಾನು ಅದನ್ನ ಸಪರೇಟ್ ಆಗಿ ಮಾಡುವಂಥದ್ದು. ಪ್ರಾಥಮಿಕ ಅತಿಥಿ ಶಿಕ್ಷಕರ ಗೌರವದ ನಿಮ್ಗೆ ಗೊತ್ತೇ ಇದೆಯಲ್ಲ. So ten thousand sorry twelve thousand for primary, twelve thousand five hundred for high school, fourteen thousand for P U ಲೆವೆಲ್ಗೆ. ಅದೆಲ್ಲ ನಿಮಗೆ ಪೇ ಸ್ಕೇಲ್ ಗೊತ್ತೇ ಇದೆ, ಅದೊಂದು ಸರ್ಕ್ಯುಲರ್ ಬಿಡುಗಡೆ ಆಗಿತ್ತು, ಅದ್ರ ಬಗ್ಗೆ ವಿಡಿಯೋ ಮಾಡಿ ಈಗಾಗಲೇ ನಮ್ಮ ವಾಹಿನಿಯಿಂದ ನಿಮಗೆ ಹೇಳಿದ್ದೀನಿ ನಾನು.
ನೆಕ್ಸ್ಟ್ ಪಾಯಿಂಟ್ ನಂಬರ್ ಏಟ್ ಅಲ್ಲಿ ಏನಿದೆ, ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡ ಹುದ್ದೆಗಳಿಗೆ ವರ್ಗಾವಣೆ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ ಸದರಿ ಹುದ್ದೆಯಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾ ಇರ್ತಾರೆ ಅತಿಥಿ ಶಿಕ್ಷಕರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ತದನಂತರ ತಾಲೂಕಿನಲ್ಲಿ ಅಗತ್ಯಾನುಸಾರ ವರ್ಗಾವಣೆಯಿಂದ ಅಥವಾ ಇತರೆ ಕಾರಣಗಳಿಂದ ತೆರವಾದ ಖಾಲಿ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನ ಹುದ್ದೆಯನ್ನ ಸ್ಥಳೀಯವಾಗಿ ಹಂಚಿಕೆ ಮಾಡಿ ಕ್ರಮ ವಹಿಸುವುದು. ಇನ್ ಕೇಸ್ ಯಾರಾದ್ರೂ ಬಂತು ಅಂತಂದ್ರೆ ಆ ಸ್ಕೂಲಲ್ಲಿ ಅವ್ರ ಕೆಲಸ ಹೋಗುತ್ತೆ. ಸೊ ಹಂಗನ್ಬಿಟ್ಟು ಮನೆಗೆ ಕಳ್ಸಂಗಿಲ್ಲ, ನಿಮ್ಗೆ ಎಲ್ಲೂ ಕೆಲಸ ಇಲ್ಲ ಅಂತ. ಅದೇ ತಾಲೂಕಲ್ಲಿ ಸೊ ಬೇರೆ ಬೇರೆ ಸ್ಕೂಲ್ಸ್ ಏನಾದ್ರು ಅವೈಲೇಬಲ್ ಇದ್ರೆ, ಆ ಹುದ್ದೆಗಳು ಖಾಲಿ ಇದ್ರೆ ಅಲ್ಲಿಗೆ ಅವ್ರನ್ನ ಹಂಚಿಕೆ ಮಾಡ್ಬೋದು, ಅಲ್ಲಿಂದ ಅವ್ರಿಗೆ ಕಳಿಸ್ಬೋದು ಅಂತ. ನೆಕ್ಸ್ಟ್, ಪ್ರಸ್ತುತ ವರ್ಗಾವಣೆ ತಂತ್ರಾಂಶದಲ್ಲಿ ಆ ಖಾಲಿ ಹುದ್ದೆಗಳಿಗೆ ಆಧರಿಸಿ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ಆ, ತಾಲೂಕು ಪಂಚಾಯಿತಿವಾರು ಮರು ಹಂಚಿಕೆ ಮಾಡಿ ಅನುದಾನದ ವಿವರ ಈ ಕಚೇರಿಗೆ ಸಲ್ಲಿಸಿದ ನಂತರ ತಾಲೂಕಿನಿಂದ ತಾಲೂಕಿಗೆ ಅಂದ್ರೆ ಜಿಲ್ಲೆಯೊಳಗೆ ಅಂತ ಅತಿಥಿ ಶಿಕ್ಷಕರ ಮರು ಹಂಚಿಕೆ ಮಾಡುವಂತಿಲ್ಲ ಅಂತ. ಸೊ ಒಂದ್ಸಲ ಅದನ್ನ ಅಪ್ರೂವಲ್ ಪಾಸ್ ಮಾಡ್ತು ಅಂದ್ರೆ ಅಗೇನ್ ಮತ್ತೆ ಮರು ಹಂಚಿಕೆ ಮಾಡಂಗಿಲ್ಲ ಅಂತ ಇಲ್ಲಿ. ಅಂದ್ರೆ ವಿವರಗಳನ್ನ ಅವ್ರಿಗೆ ಹೇಳಿದ ಮೇಲೆ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವಾಗ ತೀವ್ರ ನಿಗಾ ವಹಿಸಿ ಉತ್ತಮ ಗುಣ ಮತ್ತು ನಡತೆ ಹೊಂದಿರುವ ಅಭ್ಯರ್ಥಿಗಳನ್ನು ಮಾತ್ರ ನೇಮಕಾತಿ ಮಾಡಿಕೊಳ್ಳುವುದು. ಒಂದು ಇನ್ಸಿಡೆಂಟ್ ಆಗಿತ್ತು ಈಗ ಕಳೆದ ಟೈಮಲ್ಲಿ, ಯಾರೋ ಗೆಸ್ಟ್ ಟೀಚರ್ಸ್ ಏನೋ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದಾರೆ, ಏನೋ ಒಂದು ಏನೇನೋ ಕತೆಗಳಾಗಿತ್ತು ಅದು. ಮೇ ಬಿ ಅದನ್ನ ನೋಡ್ಬಿಟ್ಟು ಅದೊಂದು ಪಾಯಿಂಟ್ ಆ್ಯಡ್ ಅಪ್ ಮಾಡಿದ್ರೆ ಅಂತ ಅನ್ಸುತ್ತೆ. ಉತ್ತಮ ಗುಣ ಮತ್ತು ನಡತೆ ಹೊಂದಿರತಕ್ಕಂಥ ಅಭ್ಯರ್ಥಿಗಳನ್ನ ತಗೊಳ್ಬೇಕು ಅಂತ. ಸೊ ಇಲ್ಲಿ ಹೇಳ್ತಾರೆ, ಮೇಲ್ಕಂಡ ಎಲ್ಲಾ ಷರತ್ತುಗಳನ್ನ ಪಾರದರ್ಶಕವಾಗಿ ಚಾಚೂ ತಪ್ಪದೆ ಪಾಲಿಸಲು ಸಂಬಂಧಪಟ್ಟ ಮುಖ್ಯ ಶಿಕ್ಷಕರುಗಳಿಗೆ ಕಡ್ಡಾಯವಾಗಿ ಸೂಕ್ತ ಸೂಚನೆಗಳನ್ನ ಜಿಲ್ಲಾ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನೀಡುವುದು. ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಯಾವುದೇ ಲೋಪದೋಷಗಳಾದಲ್ಲಿ ಸಂಬಂಧಪಟ್ಟ ತಾಲೂಕು ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನೇ ನೇರ ಹೊಣೆಗಾರರನ್ನಾಗಿಸಿ ಶಿಸ್ತು ಕ್ರಮಕ್ಕೆ ಒಳಪಡಿಸಲಾಗುವುದು ಅಂತ ಇಲ್ಲಿ ಸೊ ಹೇಳಿದ್ದಾರೆ ಇಲ್ಲಿ. ಹಾಗಾಗಿ ಆ ಇಲ್ಲೊಂದು ಡೇಟ್ ಅನೌನ್ಸ್ ಮಾಡಿದರೆ ಇಪ್ಪತ್ತೆಂಟನೇ ತಾರೀಕು, ಅಂದ್ರೆ ನಿನ್ನೆ ಅನ್ಸುತ್ತಿದ್ದು. ಈ ಕೂಡಲೇ ನೇಮಕ ಮಾಡಿಕೊಳ್ಳಲು ಸಹಾಯವಾಗುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಗತ್ಯತೆ ಅವಶ್ಯಕತೆ ಇರುವ ಶಾಲೆಗಳ ಖಾಲಿ ಹುದ್ದೆಗಳಿಗೆ ನಿಯಮಾನುಸಾರ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲು ತಾಲೂಕು ಹಂತದಲ್ಲಿ ಶಾಲಾವಾರು ಹುದ್ದೆ ಹಂಚಿಕೆ ಆದೇಶವನ್ನ ಕಡ್ಡಾಯವಾಗಿ ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೊಂದರಂದೇ ಹೊರಡಿಸುವುದು. ನಿನ್ನೆನೆ ಅವರು I think ಅಲ್ಲಿ ನೋಟಿಫಿಕೇ ನೋಟಿಸ್ ಅಲ್ಲಿ ಬಿಡುಗಡೆ ಮಾಡಬೇಕು. ಅಂದ್ರೆ ಅವರು ನೋಟಿಸ್ ಬೋರ್ಡ್ ಏನಿರುತ್ತೆ ಅಲ್ಲಿ ಕಚೇರಿ ಮುಂಭಾಗದಲ್ಲಿ ಇಪ್ಪತ್ತೆಂಟನೇ, ಯಾಕಂದ್ರೆ ಇಲ್ಲಿ ಡಿಸ್ಟಿಕ್ ವೈಸ್ ವೇಕೆಂಟ್ ಲಿಸ್ಟ್ ಬಂತು ಅಂತಂದ್ಮೇಲೆ ಅಲ್ಲಿ ತಾಲೂಕುವಾರು ಕೂಡ ಕೊಟ್ಟಿರ್ತಾರೆ ಯಾವ್ಯಾವ ತಾಲೂಕಿಗೆ ಎಷ್ಟೆಷ್ಟು ಹುದ್ದೆಗಳನ್ನ ಹಂಚಿಕೆ ಮಾಡಲಾಗುತ್ತೆ ಅಂತ. ಹಾಗಾಗಿ ಸೊ ಇಲ್ಲಿ ಸ್ಕೂಲ್ ವೈಸ್ ವೇಕೆಂಟ್ ಲಿಸ್ಟ್ ಅನ್ನ ಏನ್ ಮಾಡಬೇಕು, ಬಿ ಒ ಕಚೇರಿ ನೋಟಿಸ್ ಬೋರ್ಡ್ ಅನೌನ್ಸ್ ಮಾಡಬೇಕು. ಅದು ಇಪ್ಪತ್ತೆಂಟನೇ ತಾರೀಕಲ್ಲೇ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಮಾಡಿರಲೇಬೇಕು, ಯಾಕಂದ್ರೆ ಇದು ಜ್ಞಾಪನ ಪತ್ರ ಬಿಡುಗಡೆ ಆಗಿರೋದ್ರಿಂದ. ನೇಮಕಗೊಂಡ ತಾಲೂಕು ಅತಿಥಿ ಶಿಕ್ಷಕರ ವಿವರಗಳನ್ನ ಕೆಳಕಂಡ ನಿಗದಿತ ನಮೂನೆಯಲ್ಲಿ ಜಿಲ್ಲಾವಾರು ಕ್ರೋಢೀಕರಿಸಿ ಈ ಕಚೇರಿಗೆ ಜಿಲ್ಲಾ ಉಪನಿರ್ದೇಶಕರು ವಿಳಂಬಕ್ಕೆ ಅವಕಾಶ ನೀಡದೆ ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡ ವಿವರಗಳನ್ನ ತಾಲೂಕು ಪಂಚಾಯಿತಿವಾರು ಹುದ್ದೆಗಳ ವಿವರಗಳನ್ನ ಕೆಳಗೆ ಕೆಳಗಿನ ನಮೂನೆಯಲ್ಲಿ ಕ್ರೋಢೀಕರಿಸಿ ದೃಢೀಕೃತ ಸಾಫ್ಟ್ ಪ್ರತಿಯನ್ನ ಈ ಕಚೇರಿ ಇಮೇಲ್ ವಿಳಾಸ, ಅಲ್ಲೊಂದು ಜಿಮೇಲ್ ಐಡಿ ಇದೆ, ಅಲ್ಲಿಗೆ ಅದರ ಮುಖಾಂತರ ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ದಾರೆ. ತಪ್ಪಿದ್ದಲ್ಲಿ ಸೂಕ್ತ ಶಿಸ್ತು ಕ್ರಮ ಜರುಗಿಸಲಾಗುವುದು.
ಇಲ್ಲೊಂದು ಅನೆಕ್ಸರ್ ಒನ್ ಅಂತ ಹೇಳಿದ್ರೆ ನಮೂನೆ ಒಂದು ಅಂತ ಅಂದ್ಬಿಟ್ಟು, ಸೊ ಇದು ಬಂದ್ಬಿಟ್ಟು ಅತಿಥಿ ಶಿಕ್ಷಕರು ಎಷ್ಟು ಹಂಚಿಕೆ ಆಗಿದೆ, ನೇಮಕಗೊಂಡಂತ ಅತಿಥಿ ಶಿಕ್ಷಕರ ಸಂಖ್ಯೆನ ಇಲ್ಲಿ ನಮೂದು ಮಾಡಬೇಕು. ಇದು ಟೀಚರ್ಸ್ಗೆ ಬಿಟ್ಟಿದ್ದು, ಅವ್ರು ಕಳಿಸ್ಬೇಕು ಅದನ್ನ ಮೇಲ್ ಐಡಿಗೆ, ಅದನ್ನ ಫಾರ್ಮೇಟನ್ನ ಇದು ಮಾಡಿ. ಆ್ಯಂಡ್ ಇಲ್ಲಿ ವೆರಿ ಇಂಪಾರ್ಟೆಂಟ್ಲಿ ನೋಡಿ, ಇಲ್ಲಿ ಜಿಲ್ಲಾವಾರು ಹಂಚಿಕೆ ಮಾಡಲಾಗಿರ್ತಕ್ಕಂಥ ಅತಿಥಿ ಶಿಕ್ಷಕರ ಒಂದು ಹಂಚಿಕೆ ಮಾಡಿರ್ತಕ್ಕಂಥ ಒಂದು ಪಿ ಡಿ ಎಫ್ ಕಾಪಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿದೆ ಇಲ್ಲಿ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬೇಕಾದ್ರೆ ಅದನ್ನ ಮಾರ್ಕ್ ಮಾಡ್ತೀನಿ ನಾನೀಗ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿರುವ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಳ್ಳಲು ಹಂಚಿಕೆ ಮಾಡಲಾದ ತಾಲೂಕುವಾರು ಹುದ್ದೆಗಳು ಅಂತ ಇದೆ ಇಲ್ಲಿ ನೋಡಿ. ಇಲ್ಲಿ ಈ ಈ ಭಾಗದಲ್ಲಿ ಡಿಸ್ಟಿಕ್ ಇದೆ ಅಂಡ್ ಈ ಭಾಗದಲ್ಲಿ ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಪಟ್ಟಂತ ತಾಲೂಕುಗಳನ್ನು ಕೊಟ್ಟಿದ್ದಾರೆ. ಮತ್ತೆ ಪಿ ಎಸ್ ಟಿ ವೃಂದ ಎಷ್ಟಿದೆ, ಜಿ ಪಿ ಟಿ ವೃಂದ ಎಷ್ಟಿದೆ, ಇವೆರಡನ್ನೂ ಟೋಟಲ್ ಮಾಡಿ ಒಟ್ಟಾರೆ ಖಾಲಿ ಹುದ್ದೆಗಳು ಎಷ್ಟಿದೆ, ಹಂಚಿಕೆ ಮಾಡಲಾದಂಥ ಅತಿಥಿ ಶಿಕ್ಷಕರ ಸಂಖ್ಯೆಗಳನ್ನು ಎಷ್ಟಿದೆ ಅಂತ ನೋಡಿ. ಇಲ್ಲಿ ಒಟ್ಟಾರೆ ಖಾಲಿ ಹುದ್ದೆಗಳು ಎಷ್ಟಿದೆ ಅಷ್ಟು ಖಾಲಿ ಹುದ್ದೆಗಳನ್ನ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿರಲ್ಲ. ಇಲ್ಲಿ ಅದರಲ್ಲಿ ಒಂದಷ್ಟು ಪೋಸ್ಟ್ ಅನ್ನ ಕಡಿಮೆ ಮಾಡಿ ಹಂಚಿಕೆ ಮಾಡಿರ್ತಾರೆ, ಅದು ನಿಮ್ಗೆ ಗಮನಕ್ಕಿರ್ಬೇಕು ಮೊದಲು. ಈಗ ನೋಡಿ, ಇಲ್ಲಿ ಮೊದಲನೇ ಕಾಲಮಲ್ಲಿ ಒಟ್ಟಾರೆ ಖಾಲಿ ಹುದ್ದೆಗಳು ಇನ್ನೂರ ಮೂವತ್ತೆಂಟಿದ್ರೆ ಹಂಚಿಕೆ ಮಾಡಲಾದಂತ ಗೆಸ್ಟ್ ಟೀಚರ್ ಸಂಖ್ಯೆ ಎಷ್ಟು ಹುದ್ದೆಗಳು ಕೇವಲ ಇನ್ನೂರ ಒಂಬತ್ತು. ಸೊ ಆ ರೀತಿಯಾಗಿ ಸೊ ಹಾಗಾಗಿ ಮೊದಲನೇ ಅವಧಿಗೆ ಲೆಸ್ ಮಾಡಿದ್ರೆ ಅಂದ್ರೆ ಮೂವತ್ತೆಂಟು ಸಾವಿರದಲ್ಲಿ ಒಂದಷ್ಟು ಲೆಸ್ ಮಾಡಿ ಒಂದು ಮೂರುವರೆ ಸಾವಿರ ಏನೋ ಲೆಸ್ ಮಾಡಿ ಒಂದು ಮೂವತ್ನಾಲ್ಕು ಸಾವಿರ ಮಾತ್ರ ಪ್ರಥಮ ಅವಧಿಗೆ ತಗೊಳ್ಳಿ ಅಂತ ಅವ್ರು ಹೇಳಿರುವಂಥದ್ದು. ನಾನು ಆವಾಗಲೇ ಹೇಳ್ದಾಗೆ ಇದನ್ನು ಕೂಡ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ದೀನಿ ನಾನು. ಹಾಗಾಗಿ ಇನ್ನು ಇಲ್ಲಿ ವರ್ಕ್ ಮಾಡಬೇಕಾದ್ರೆ P U C plus D Ed ಆಗಿದ್ರೆ ಸಾಕು. ನೀವು ಜಿ ಪಿ ಟಿ ಲೆವೆಲ್ಗೆ ವರ್ಕ್ ಮಾಡಬೇಕಾದ್ರೆ ಅಂದರೆ ಸಿಕ್ಸ್ ಟು ಏಯ್ಟ್ ವರ್ಕ್ ಮಾಡಬೇಕಾದ್ರೆ so degree plus B Ed ಆಗಿರಬೇಕು ಇಲ್ಲಿ. In case T E T compulsory ಎಲ್ಲ ಸಾಕಷ್ಟು ಬಾರಿ ಹೇಳಿದ್ದೀನಿ. In case T E T ಆಗಿದ್ರೆ ನಿಮ್ಮ ರೆಸ್ಯೂಮ್ ಜೊತೆಗೆ ನೀವೇನು ಮಾಡಿ ಅಂದರೆ ಆ ಡಾಕ್ಯುಮೆಂಟ್ಸನ್ನ ನೀವು ಅಟ್ಯಾಚ್ ಮಾಡಿ ಕೊಡಬೇಕಾಗುತ್ತೆ ಅಷ್ಟೇ. ಈಗ ಆಮೇಲೆ ಇನ್ನೊಂದು ಅಪ್ಲಿಕೇಶನ್ ಅಂತ ಯಾವುದೂ ಇಲ್ಲ ಇಲ್ಲಿ. ಅಪ್ಲಿಕೇಶನ್ ಲಿಂಕ್ಸ್ ಆಗಲಿ, ಆನ್ಲೈನ್ ಪ್ರಾಸೆಸ್ ಆಗಲಿ, ಇದಕ್ಕೆಲ್ಲ ಏನೂ ಇಲ್ಲ. ಪ್ರತಿ ಬಾರಿ ಕೂಡ ನಾನು ಹೇಳ್ತಾ ಇದ್ದೀನಿ, ಒಂದು ನಿಮ್ಮ ರೆಸ್ಯೂಮ್ ರೆಸ್ಯೂಮ್ ಮಾಡಿಕೊಂಡು ನಿಮ್ಮ ಎಲ್ಲ ಶೈಕ್ಷಣಿಕ ಅಂದರೆ ಅಕಾಡೆಮಿಕ್ ಪ್ರೊಫೈಲ್ ಏನಿದೆ ನಿಮ್ಮದು, marks cards, S S L C marks card ಆಗಿರ್ಬೋದು, ಪಿ ಯು ಆಗಿರ್ಬೋದು, degree final semester marks card ಆಗಿರ್ಬೋದು, ಪಿ ಯು ಸಿ ಆಗಿದ್ರೆ ಪಿ ಯು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಟಿ ಇ ಟಿ ಎಲಿಜಿಬಿಲಿಟಿ ಆಗಿದ್ರೆ ಅದೊಂದು ಹಾಕಿ ಬೇಕಾದ್ರೆ, then compulsory ಇಲ್ಲ ಟಿ ಇ ಟಿ ಇದ್ರೆ ಹಾಕಿ. ಸೊ ಮಾಸ್ಟರ್ಸ್ ಆಗಿದ್ರೆ ಅದನ್ನು ಹಾಕಿ, ಏನು ತೊಂದರೆ ಇಲ್ಲ, ಆಯಿತಾ? ಯಾಕಂದರೆ ಇನ್ನು ಮಿಕ್ಕಿದ್ದು ಎಲ್ಲ ವಿವರಗಳು ನಿಮ್ಮ ರೆಸ್ಯೂಮ್ನಲ್ಲೇ ನೀವೆಲ್ಲ ಟೈಪ್ ಮಾಡಿ ಅಲ್ಲಿ ಕೊಟ್ಟಿರ್ತಾರೆ. ಹಾಗಾಗಿ ಹಾಗಾಗಿ it's a very important ಅಂತ ಅನಿಸ್ತು ನಾನು. ಸೊ ಎಲ್ಲವನ್ನ ಹೇಳಿದ್ದೀನಿ. ಮೇ ಬಿ ಒಂದನೇ ತಾರೀಕಿಂದನೇ ಶಾಲೆಗಳಿಗೆ ಹೋಗ್ಲಿಕ್ಕೆ ಅವಕಾಶವನ್ನು ಮಾಡಿದ್ದಾರೆ ಈಗ. ಯಾಕಂದರೆ ಇಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಪ್ರತಿಯೊಂದು ತಾಲೂಕಿನ ಬಿ ಒ ಕಚೇರಿಯ ಆಫೀಸ್ ಮುಂಭಾಗದಲ್ಲಿ ನೋಟಿಸ್ ಬೋರ್ಡಲ್ಲಿ ಅನೌನ್ಸ್ ಮಾಡಬೇಕು ಸ್ಕೂಲ್ ವೈಸ್ ವೇಕೆಂಟನ್ನು. ಒಂದ್ಸಲ ಡಿಸ್ಟಿಕ್ ವೈಸ್ ವೇಕೆಂಟ್ ಬಂತು ಅಂತಂದ್ರೆ ಇಮಿಡಿಯೇಟ್ ಬಿ ಒ ಕೆಲಸ ಅದು ಸ್ಕೂಲ್ ವೈಸ್ ವೇಕೆಂಟ್ ಅಲ್ಲಿ ರಿಲೀಸ್ ಆಗುತ್ತೆ. ಸ್ಕೂಲ್ ವೈಸ್ ವೇಕೆಂಟ್ ಬಂತು ಅಂದ ತಕ್ಷಣ ಇಮಿಡಿಯೇಟ್ ನೀವು ಶಾಲೆಗೆ ಅಪ್ಲಿಕೇಶನ್ ಕೊಟ್ಬಿಟ್ಟು ಸೊ ಹೆಚ್ ಎಂ ಇಮಿಡಿಯೇಟ್ ಅವರು ಸೆಲೆಕ್ಟ್ ಮಾಡಲೇಬೇಕಾಗುತ್ತೆ. ಸೊ ಒಂದನೇ ತಾರೀಕಿಂದ ಮೇ ಬಿ ಎಲ್ಲರೂ ಶಾಲೆಗೆ ಹೋಗ್ಲಿಕ್ಕೆ ಅದು ಅವಕಾಶ ಆಗುತ್ತೆ. ಇದಿಷ್ಟು ಮೇನ್ ಒಂದು ಮಾಹಿತಿ ಕೊಡಬೇಕಿತ್ತು. ಇಪ್ಪತ್ತೇಳನೇ ತಾರೀಕಲ್ಲಿ ಏನು ಮತ್ತೊಂದು ಜ್ಞಾಪನ ಬಿಡುಗಡೆ ಮಾಡಿದ್ರು ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ, ಎಲ್ಲವನ್ನ ಆಲ್ಮೋಸ್ಟ್ ಹೇಳಿದೀನಿ. ಮ್ಯಾಕ್ಸಿಮಮ್ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.